ಏನಪ್ಪ ಇದು? ಅಲ್ಲ, ನನಗೆ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ದಂಗ ಆಗ್ತೈತಿ. ಆ ನಿಧಿ ಸಿಕ್ತು, ಒಂದ್ ತಿಂಗಳು ನನ್ನ ಹತ್ರ ಉಳ್ಕೊಂಬಿಲ್ಲ. ಎಲ್ಲ ಹೇಳಿ ಮುಂಡೆ ಅದ್ ದೋಚ್ಕೊಂಡು ಹೋದ್ಲು. ಹ್ಮ್ ಈ ವಜ್ಜ ಒಡವೆ ಕೊಡ್ತೀನಿ ಅಂತ ಆಸೆ ತೋರಿಸಿ ಮದ್ವೆ ಮಾಡ್ಕೊಂಬನ ಅಂತ ಕರ್ಕೊಂಡೋಗಿ ಆ ವಜ್ಜಿಗೆ ಅವಳು ಯಾವಳು ಅವಳು ಯಾವಳ ಸಣ್ಣಿನ ಮುಂಡೆನು ಯಾವಳ ಹೇಳ್ಬಿಟ್ಟು ಆ ವಜ್ಜಿ ಬಂದು ಆ ಮದ್ವೆನೂ ನಿಲ್ಸಿಳು. ಹಾಕೊಂಡಿದ್ ಒಂದ್ ಸಾರನು ಅದನ್ನೂ ಕಿತ್ಕೊಂಡೋದ್ಲು. ಥೂ, ಏನ್ ಹಣೆ ಬರನೋ ಏನ್ ಕತ್ತಿಯೋ, ಏನಾನ ಒಂದು ನನಗೆ ಸಿಗುತ್ತೆ ಅಂತ ಆಸೆಯಿಂದ ನಾನು ಹೋಗ್ತೀನಿ, ಅಲ್ಲಿ ಬರೇ ನಿರಾಸೆ. ಥೂ, ಅಯ್ಯೋ. ಅಲ್ಲ, ಆ ವಜ್ಜಿ ಬರಲ್ಲ ಇನ್ಮ್ಯಾಲ ಸಾಯ ತಕನ ಹೆಂಗಾದ್ರೂ ಹಾಳಾಗೋಗು ಅಂತ ಹೇಳ್ದಳು. ಮತ್ ಬಂದು ನೋಡು ನನ್ನ ನಡುವೆ ನನ್ ಸೀರೆ ಅಂತ ಬಂದವಳೆ. ಹ್ಮ್ ನಿಟ್ ಕೆಟ್ಟಾಳು. ಆ ಅಜ್ಜನ ಆರು ತಿಂಗಳ ಗಟ್ಲೆನೆ ಉಪವಾಸ ಒಣಗಿಸಿ ಈಗ ಬಂದವಳೆ ನಂದು ಅಂತಾನ ಒಡವೆ ಆಸೆಗೆ. ಹ್ಮ್ ಇಂಥವ್ರ ಪರವಾಗಿ ನಮ್ಮ ಪಂಚಾಯತಿ ಮುಖ್ಯಸ್ಥರೆಲ್ಲ ಮಾತಾಡ್ತಾರೆ. ಆ ಅಜ್ಜಿಗೆ ಬುದ್ಧಿ ಹೇಳೋದ್ ಬಿಟ್ಟು ಮೊದ್ಲು ನಮ್ಮನ್ನು ಬೈತಾರೆ. ಮಾಡಿರೋ ತಪ್ಪು ಅವಳ್ದು. ಹೆಂಗಾದ್ರೂ ಹಾಳಾಗೋಗ್ಲಿ ತೊಲಗ್ ತತ್ತ. ಇನ್ಮೇಲೆ ಆ ಕುರಿಮರಿಗಳನ್ನ ಮೇಯ್ಸ್ಕೊಂಡು, ಆ ಕುರಿಮರಿಗಳೇ ಒಂದೆರಡು ಎಲ್ಲ ದೊಡ್ಡವಾಗ್ಯವೀಗ. ಹೆಂಗೋತ್ಲಾಗೆ ಒಂದ್ ಪಟ್ಲಿ ಮರಿ ಐತಿ, ಪಟ್ಲಿ ಮರಿಯಿಂದನ ಎಲ್ಲನ ಈಲಾಗ್ಬಿಟ್ರೆ ಅವುಗಳು ಮರಿ ಹಾಕಿರೆ ಆವಾಗ ಮರಿ ಎಲ್ಲ ಮಾರ್ಕೊಂಡು ದುಡ್ಡು ಮಾಡ್ಕೋಬೋದು. ಹ್ಮ್ ಅಲ್ಲಿ ಯಾರೋ ಬರ್ತಾ ಇರಂಗಿದ್ದಾರೆ. ಹಾ, ಯಾರದು? ನನ್ ಗಂಡ ಇದ್ದಂಗಿದ್ದಾನೆ. ಅಯ್ಯಯ್ಯಪ್ಪ, ನನ್ ಗಂಡನ? ಅವನು ಇದ್ದಂಗಿದ್ದಾನೆ. ಅಯ್ಯಯ್ಯೋ, ನನ್ನ ಗಂಡಗುನು ನಾನು ಅವಜ್ಜನು ಮದ್ವೆ ಆಗಕ್ ಹೋಗಿರೋ ವಿಷಯ ಗೊತ್ತಾಗೋಯ್ತಾ? ಆ ಅಯ್ಯಯ್ಯೋ, ಯಾರು ಹೇಳಿರ್ಬೋದು? ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ, ಹೆಂಗ್ ತಪ್ಪಿಸ್ಕೊಂಬ್ಲಿ? ದಿನ ಒಂದೊಂದ್ ಕಾಟ ಅಲ್ವಲ್ಲಪ್ಪ ನನಗೆ. ಏನ್ ಮಾಡೋದೀಗ? ನಿನ್ನೆ ನೋಡಿದ್ರೆ ಆ ಅಜ್ಜಿ ಬಂದ್ಲು, ಸರ ಕಿತ್ಕೊಂಡೋದ್ಲು. ಇವತ್ ನೋಡಿದ್ರೆ ನನ್ನ ಗಂಡ, ನನ್ನ ಗಂಡಗೆ ಯಾರು ಹೇಳಿರ್ಬೋದು ಈ ವಿಷಯನ? ನನ್ನ ಮಗನೂ ಇಲ್ಲೇ ಇದ್ದಾನೆ, ನಮ್ಮೂರವ್ರು ಯಾರನ್ನು ಹೋಗಿ ಹೇಳಿರ್ಬೋದಾ? ಏನೋಪ್ಪ ಈಗ ಹೆಂಗಪ್ಪ ತಪ್ಪಿಸ್ಕೊಂಬದು? ಏನ್ ಮಾಡೋದು ದೇವ್ರೇ, ನೀನೇ ಏನಾರು ಒಂದು ಉಪಾಯ ಹೊಳೆಯಂಗ್ ಮಾಡಪ್ಪ. ನನ್ ಗಂಡ ಬಂದಾಗ ತಪ್ಪಿಸ್ಕೊಂಡ್ಬಿಡ್ಬೇಕು ನಾನು. ಅವನಿಗಂತೂ ಗೊತ್ತಾದ್ರೆ ಏನಿಲ್ಲ, ನಾಯಿಗೆ ಎರ್ದಂಗೆ ಹೆರಿಗ್ತಾನೆ. ಏನ್ ಮಾಡೋದೀಗ? ಹಾ
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಥೂ, ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ನಾನು ಊರಾಗಿಲ್ಲ ಅಂತ ಹೇಳಿ ಇಂಥ ಹಲ್ಕ ಕೆಲಸ ಮಾಡಿದ್ಯಾ? ಊರಾಗೆ ತಲೆ ಎತ್ಕೊಂಡು ಹೆಂಗಾದ್ರೂ ತಿರ್ಗಾಡ್ತಾ ಇದ್ಯಾ, ಇಂಥ ಹಲ್ಕ ಕೆಲಸ ಮಾಡಿ ನಾಚಿಕೆ ಆಗಲ್ವೇ? ಹಾ, ಏಯ್, ನಿನ್ನೆ ಮಾತಾಡ್ತಾ ಇರೋದು.
ಏನಾಗೈತೆ ಮುಷ್ಣಿ ಹಿಂಗ್ ಮಾಡ್ಕೊಂಡಿದ್ಯಾ? ಹಾ, ತಿರ್ಗಾ ಯಾರಾದ್ರೂ ಮೂತಿನ ತಿರ್ಗಿಸ್ಕಿಟ್ರ ಸಟ್ ಮೂತಿ ಸಾಕಿ ಆಗಿದ್ಯಲ್ಲ, ಮಾತಾಡು ಬಾಯ್ ಬಿಟ್ಟು, ಕೇಳ್ಸಲ್ವಾ ನಾನು ಕೇಳ್ತಾ ಇರೋದು? ಹಾ, ಅಲ್ಲ ಹೋಗಿ ಹೋಗಿ ಅಣ್ಣನ ಮುದ್ಕೊಂಡ್ ಮದ್ವೆ ಆಗಕ್ ಹೋಗಿದ್ದಂತಲ್ಲ? ಹಾ
ಯಾರಪ್ಪ ನೀನು? ಆ ಯಾವ ಊರ ನೀನು?
ಆ ನನ್ನೇ ಯಾವ ಊರು ಯಾವನು ಅಂತ ಕೇಳ್ತಾ ಇದ್ಯಾ? ಲೇ, ನಾನು ನಿನ್ ಗಂಡ ಸೀಗಡಿ ಸಿದ್ಧ. ಯಾಕೆ ಆಲೆ ಮರ್ತ್ ಬಿಟ್ಟ ನನ್ನ? ಮರ್ತು ಅವಜ್ಜನಿಂದ ಓಡೋಗಿದ್ದ?
ಅಯ್ಯೋ, ನೀನ್ ಯಾವ ಊರು ಏನ್ ಕತ್ಯೋ? ಎಲ್ಲನ ನಿನಗೆ ತಿಕ್ಲಿಡ್ದೈತೇನು, ಅದಕ್ಕೆ ಇಲ್ಲಿಗೆ ಬಂದೈದ್ಯ. ಹೋಗು ಹೋಗು, ಇದು ನಿನ್ ಮನೆ ಅಲ್ಲ ನಮ್ಮ ಮನೆ. ಹಾ.
ಏನಾಯ್ತಪ್ಪ ನನ್ನ ಹೆಂಡತಿಗೆ? ನಾನು ಗುರ್ತು ಸಿಗ್ತಾ ಇಲ್ವಾ ಇವಳಿಗೆ? ಹಾ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ? ಯಾರು ನೀನು, ಯಾವ ಊರು ಅಂತ ಕೇಳ್ತಾ ಇದ್ದಾಳೆ. ಗಂಡನ್ನೇ ಮರ್ತ್ಬಿಟ್ಲಾ? ಮೂರು ತಿಂಗಳು ಮನೆಗೆ ಬರ್ದೇ ಇರೋದಕ್ಕೆ ನನ್ನೇ ಮರ್ತ್ಬಿಟ್ಲಾ? ಇರೋ ಕೇಳೋಣ ನನ್ನ ಸೊಸೆನ, ಏನಾಗೈತಿ ಇವಳಿಗೆ ಅಂತನ. ಸೊಸೆ ಗಂಗೆ, ಏ ಗಂಗೆ ಬಾರಮ್ಮ ಇಲ್ಲಿ.
ಮಾವ ಯಾವಾಗ ಬಂದ್ರಿ? ಹಾ, ಬರೀ ಒಳಕ್ಕೆ ಯಾಕೆ ಇಲ್ಲೇ ನಿಂತಿದ್ದೀರಾ?
ಏನಾಗೈತಿ ನಿಮ್ಮ ಅತ್ತಿಗೆ? ಯಾಕೆ ಹಿಂಗೆ ಕುಕ್ಕೊಂಡಿದ್ದಾಳೆ? ಹಾ, ಯಾಕೆ ಹಿಂಗೆ ಮೂತಿ ಹಿಂಗೆ ಮಾಡ್ಕೊಂಡಿದ್ದಾಳಲ್ಲ, ಏನಾಯ್ತು?
ಏನಾಗೈತೆ? ಚೆನ್ನಾಗೇ ಇದಾರಲ್ಲ.
ಅಯ್ಯೋ ಮೂತಿ ನೋಡಮ್ಮ ಒಂದ್ಸಲನ.
ಹಾ, ಇದ್ಯಾಕೆ ಹಿಂಗ್ ಮೂತಿ ಮಾಡ್ಕೊಂಡೈತ್ ನಮ್ಮತ್ತೆ? ಅತ್ತೆ ಅತ್ತೆ ಅತ್ತೆ, ಏನಾಯ್ತತ್ತೆ? ಯಾಕೆ ಹಿಂಗಾಗೈತೆ ನಿಮ್ಮ ಮುಷ್ಣಿ? ನೀನ್ ಯಾರೇ ಅಮ್ಮಣ್ಣಿ, ನಮ್ಮನೆ ಯಾಕೆ ಬಂದ ಇದೀಯಾ? ಹಾ, ಇದು ನಮ್ಮನೆ. ಹಾ, ಅಯ್ಯೋ ರಾಮ, ನನ್ನೇ ಯಾರು ಅಂತ ಕೇಳ್ತೈತಿ ಇವತ್ತೆ. ಏನಾಯ್ತು ಇವತ್ತಿಗೆ?
ಅಲ್ಲಮ್ಮ, ಯಾವಾಗಿಂದ ಹಿಂಗಾಗೈತೆ ನಿನಗೆ ಗೊತ್ತಿಲ್ವಾ?
ಏ, ಚೆನ್ನಾಗೇ ಇತ್ತು ಮಾವ. ಇದ್ಕಿದಂಗೆ ಏನಾಯ್ತು ಏನೋ ಗೊತ್ತಿಲ್ಲ, ಅಲ್ಲೆಲ್ಲೋ ನೀರ್ ಕಡೆಗೆ ಹೋಗ್ಬತ್ತೀನಿ ಅಂತ ಹೋತು. ಅವಾಗಿಂದ ನಾನೇನ್ ಮಾತಾಡ್ಸಿಲ್ಲ. ಆ ಅಲ್ಲಿ ಏ ಹೋಗ್ ಬಂದಾಗಿಂದ ಹಿಂಗಾಗಿರ್ಬೇಕು ಅನ್ಸುತ್ತೆ. ಯಾ ನನ್ನೇ ಯಾರು ಅಂತ ಕೇಳ್ತೈತೆ, ಏನೋ ಯಾರು ಅಂಬದು ಮರ್ತೋಗೈತಾ ಅಥವಾ ಏನ್ ಮರ್ವಿನ್ ಕಾಯಿಲೆನಾ?
ಏ ಸಾಕಿ, ಏನೇ ಏನ್ ಹಿಂಗ್ ನಾಟಕ ಮಾಡ್ತಾ ಇದೀಯಾ? ಹಾ, ನಿನ್ ಬಂಡವಾಳ ಬೈಲಾಗುತ್ತೆ ಅಂತಾನ. ಅವ ಅಜ್ಜನ್ ಹೋಗಿ ಮದ್ವೆ ಆಗಕ್ ಹೋಗಿದ್ಯಲ್ಲ ನೀನು, ನಾಚಿಕೆ ಆಗಲ್ವೇ? ಹಾ, ಅಲ್ಲ ಅಮ್ಮ ಗಂಗಿ, ಇಂತಳ್ನ ಯಾಕೆ ಮನೆಗೆ ಸೇರ್ಸಿರಿ ನೀವು? ಹಾ, ಎಲ್ಲಿ ನನ್ನ ಮಗ ಅವ್ನು ಬುಸ್ ಬುಸ್ನಾಗ?
ನಾನೇನ್ ಮಾಡಕ್ಕಾಗುತ್ತೆ ಮಾವ, ನಿಮ್ ಮಗ ಇದಾರಲ್ಲ ಅವ್ರನ್ನು ಕೇಳ್ರಿ. ಹಾ, ಅಲ್ಲ ಈ ಮೂತಿ ಯಾಕೆ ಹಿಂಗಾಯ್ತು, ಇದು ಯಾಕೆ ಹಿಂಗ್ ಗುರ್ತಿಡಿತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ ಮಾವ. ಆ ಸಿಗಡಿಸಿದ್ದ ಯಾವಾಗ್ಲೂ ಬಂದೆ? ಹಾ,
ಇವಾಗಿನ ಬಂದೆ ಅಮ್ಮೋರೆ, ಚೆನ್ನಾಗಿದ್ದೀರಾ? ಸಾವುಕಾರರು ಚೆನ್ನಾಗಿದ್ದಾರಾ?
ಹ್ಞೂ ಕಣ, ಎಲ್ಲರೂ ಚೆನ್ನಾಗಿದ್ದಾರೆ. ಯಾಕೆ ಏನಾಗಿತ್ತು ನಿನ್ ಹೆಂಡತಿಗೆ? ಯಾಕ ಮೂತಿ ಸೊಟ್ಟ ಮಾಡ್ಕೊಂಡಿದ್ದಾಳೆ? ಏನಕ್ ಬಂದಿದ್ದೆ ಇವಾಗ?
ಏನಿಲ್ಲ ಅಮ್ಮೋರೆ, ಇವಳು ಆ ತಾತನ ಮದ್ವೆ ಆಗಕ್ ಹೋಗಿರೋದು ನನಗೆ ಗೊತ್ತಾಯ್ತು. ಆ ಸಣ್ಣಿ ಏಳು ಏಳು ಹಿಂಗೆ ನೀನ್ ಹೆಂಡ್ತಿನೂ ಆಗ ಅವನು ಸಿದ್ದಜ್ಜ ಆ ಲಕ್ಕಜ್ಜಿ ಗಂಡ ಮದ್ವೆ ಆಗಕ್ ಹೋಗ್ಯವ್ರೆ ಅಂತ ಹೇಳಿ ಆ ಯಮ್ಮ ಹೇಳ್ತು ನನಗೆ. ಅದಕ್ಕೆ ನಾನು ಬಂದು ಮಕ್ಕುಗೇನ ಅಂತ ಬಂದ್ರೆ ಇವಳು ನೋಡಿರೆ ನೀನು ಯಾರು ಅಂತ ಕೇಳ್ತಾ ಇದ್ದಾಳೆ. ನೋಡ್ರಿ ಅಮ್ಮೋರೆ, ಹಂಗಾದ್ರೆ ನಾನು ಮರ್ತೇ ಹೋಗ್ಯವಳ ಇವಳು ಅಂತನ, ಏನಾಗೈತೆ ಅಂತನೂ ಗೊತ್ತಾಗ್ತಾ ಇಲ್ಲ. ನನ್ನ ಸೊಸೆನೂ ಯಾರು ನೀನು ಅಂತ ಕೇಳ್ತಾ ಇದ್ದಾಳೆ.
ಹೌದೇನು? ಅಯ್ಯೋ, ಎಲ್ಲನ ಬಿದ್ದು ಬಂದಿರ್ಬೇಕೇನಪ್ಪ, ಎಲ್ಲನ ಕಾಲ್ ಜಾರಿ ಏನೋ ತಲೆ ಪಲಿಗೆ ಏಟಾಗಿರ್ಬೇಕೇನೋ, ಅದಕ್ಕೆ ಹಿಂಗ್ ಮಾತಾಡ್ತಿರ್ಬೇಕು ಅನ್ಸುತ್ತೆ. ಹಾ, ಅವಳಿಗೆ ಜ್ಞಾಪಕ ಶಕ್ತಿ ಹೊಲ್ಟೋಗೈತಿ ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಆಡ್ತಾ ಇರ್ಬೇಕು.
ಏನ್ ಹೇಳ್ತಾ ಇದ್ದೀರಾ ಅಮ್ಮೋರೆ? ಎಲ್ಲನ ಬಿದ್ರೆ ಜ್ಞಾಪಶಕ್ತಿ ಹೊರಟೋಗುತ್ತಾ?
ಹ್ಞೂ ಕಣ ಸಿಗಡಿಸಿದ್ದ. ಹಾ, ಎಲ್ಲಾದ್ರೂ ನೀರ್ ಕಡೆಗೆ ಹೋಗಿತ್ತಾಗೋ, ಎಲ್ಲ ನಾನು ಬಟ್ಟೆ ಪಟ್ಟೆ ಒಗ್ಯಾಕೋ, ಇಲ್ಲಾಂದ್ರೆ ಯಾತನ ಮುಸ್ರೆ ತೊಳೆಯಕ್ ಹೋದಾಗ ಎಲ್ಲ ಜಾರ್ ಬಿದ್ದು ಎಲ್ಲಾದ್ರೂ ತಲೆ ಪಲಿಗೆ ಏಟಾಗಿತ್ತೋ ಏನೋ. ಹಾ, ನಾನು ಚಿಕ್ಕ ವಯಸ್ಸಾಗಿದ್ದಾಗ ನಮ್ಮ ಅಜ್ಜಿಗೂ ಒಂದ್ಸಲ ಹಿಂಗೆ ಬಿದ್ದು ಮರ್ವಿನ್ ಕಾಯಿಲೆ ಬಂದಿತ್ತು. ಹಾ, ಏನಾದ್ರೂ ಮರ್ವಿನ್ ಕಾಯಿಲೆ ಬಂದಿರ್ಬೇಕು ನಿನ್ನ ಹೆಂಡತಿಗೆ, ಅದಕ್ಕೇನೆ ನೀನು ಗುರ್ತಿಡಿತಿಲ್ಲ, ನಿನ್ ಸೊಸೆನೂ ಗುರ್ತಿಡಿತಿಲ್ಲ ಅನ್ಸುತ್ತೆ. ಹಾ ಸಾಕಮ್ಮ, ನನ್ನಾದ್ರೂ ಗುರ್ತಿಡಿತೀಯೇನೆ, ನಾನು ಯಾರು ಅಂತ ಗೊತ್ತಾಯ್ತಾ? ಸಾಕಮ್ಮ ಸಾಕಮ್ಮ, ಆ ಯಾರ್ ನೀವು? ನನ್ನ ಯಾಕೆ ಮಾತಾಡಿಸ್ತಾ ಇದ್ದೀರಾ? ನನ್ನ ಹೆಸರು ಏನು?
ಇದ್ಯಾಕೆ ಸಾಕಮ್ಮ ಹಿಂಗ್ ಮಾತಾಡ್ತಾ ಇದ್ಯಾ? ನಾನ್ ಯಾರು ಅಂತಾನು ನಿನ್ಗೆ ಗುರ್ತಿಡಿಯಕ್ಕಾಗ್ತಿಲ್ವಾ? ಅಯ್ಯೋ ರಾಮ, ನಿನ್ ಹೆಸರು ನಿನಗೆ ಗೊತ್ತಿಲ್ವೇನೆ? ಆ ನನ್ನ ಹೆಸರು ಏನು? ನಿನ್ನ ಹೆಸರು ಸಾಕಮ್ಮ ಕಣೆ, ನನ್ನ ಹೆಸರು ಕಾಳಮ್ಮ. ಹ್ಞೂ, ಈ ಊರು ಸಾವುಕಾರ ಸಿದ್ದಪ್ಪ ಇದಾರಲ್ಲ, ಅವ್ರ ಹೆಂಡತಿ ಸಾವುಕಾರ ಸಿದ್ದಪ್ಪರಾದ್ರೂ ನೆನಪ ಇದಾರ ನಿನ್ಗೆ? ಆ ಯಾವ ಸಾವುಕಾರ ಸಿದ್ದಪ್ಪ? ನನಗೇನು ಗೊತ್ತಿಲ್ಲ, ನೀವೆಲ್ಲ ಯಾರು?
ಅಯ್ಯೋ ಇದೇನಮ್ಮೋರೆ, ಅವಳ ಹೆಸರೇ ಅವಳಿಗೆ ಗೊತ್ತಿಲ್ವಾ? ಎಲ್ಲಿ ಬಿದ್ದು ಬಂದ್ಲು ಏನು, ಯಾರು ನೋಡಿಲ್ಲ ಅನ್ಸುತ್ತೆ. ಹಂಗಾರೆ ಬಿದ್ದ ಅವಳೇ ಎದ್ದು ಬಂದವಳೆ ಅನ್ಸುತ್ತೆ.
ಏನೋಪ್ಪ ಹಂಗೆ ಆಗಿದ್ರು ಆಗಿರ್ಬೋದು. ಸಾಕಮ್ಮ ಸಾಕಮ್ಮ, ಎಲ್ಲನ ಬಿದ್ದಿದ್ದೇನೆ ನೀನು? ಹಾ, ಯಾಕೆ ನಮ್ಮನ್ನೆಲ್ಲ ಗುರ್ತಿಡಿತಾ ಇಲ್ಲ? ಏನಾಗೈತೆ ನಿನ್ಗೆ? ಮೂತಿ ಯಾಕೆ ಹಿಂಗ್ ಮಾಡ್ಕೊಂಡಿದ್ಯಾ? ಎಲ್ಲಿ ಬಿದ್ದಿದ್ದೆ ನೀನು? ಆ ನಾನ್ ಯಾಕೆ ಬೀಳ್ಲಿ, ನಾನೆಲ್ಲೂ ಬಿದ್ದಿಲ್ಲಪ್ಪ, ನೀವೇ ಬಿದ್ದಿರ್ಬೇಕೇನೋ. ಹೋಗ್ರಿ ಸುಮ್ನ, ನಮ್ಮಂತಕ್ಕೆ ಯಾಕೆ ಬಂದಿದ್ದೀರಾ ನೀವು? ಅಯ್ಯೋ ಇದೇನಮ್ಮೋರೆ, ನೀವು ಯಾರು ಅಂತ ಕೇಳ್ತಾ ಇದ್ದೆ ನಮ್ಮ ಅತ್ತೆ. ಎಲ್ಲಿ ಬಿದ್ದು ಬಂತಪ್ಪ? ಬಿದ್ದಿರೋದಕ್ಕೆ ಹಿಂಗಾಗುತ್ತಾ? ಹ್ಞೂ ಕಣೆ, ತಲೆಗೆ ಬಲವಾದ ಪೆಟ್ಟು ಬಿದ್ದಾಗ ಅದು ಏನೋ ನರಳ ನರ ಏನೋ ಇದಾದಂಗಾಗಿ ಅಳ್ಳಾಡ್ದಂಗಾಗಿ ಹಿಂಗ ಆಗುತ್ತಂತೆ. ನಮ್ಮಜ್ಜಿ ಹೇಳೋದು, ಆ ಅವಜ್ಜಿಗೂ ಒಂದ್ಸಲ ಹಂಗಾಗಿತ್ತಂತೆ, ನಿಮ್ಮ ಅತ್ತಿಗೂ ಹಂಗೆ ಆಗಿರ್ಬೇಕೇನಮ್ಮ.
ಹೌದಾ ಅಮ್ಮೋರೆ? ಅಯ್ಯೋ ನಾನು ಇವಳನ್ನ ಸರಿಯಾಗಿ ಬೆಂಡೆತ್ತನ ಆ ಮುದುಕನ್ ಮದುವೆ ಆಗಕ್ ಹೋಗಿದ್ಯಲ್ಲ ಅಂತ ಹೇಳಿ ನಾನು ಬಂದೆ. ಇಲ್ಲಿ ನೋಡ್ರಿ ಇವಳಿಗೆ ಹಿಂಗಾಗೈತೆ.
ಹೋಗ್ಲಿ ಬಿಡೋ ಸಿಗಡೆ ಸಿದ್ದ. ಹಾ ಪಾಪ ಅವಳಿಗೆ ಇವಾಗ ಸರಕಿಲ್ಲ, ಅವಳಿಗೆ ಏನು ನೆನಪಿಲ್ಲ. ಈಗ ನೀನು ಬೈದ್ರು ಒಯ್ದ್ರು ಅವಳು ಏನು ಮಾಡಂಗಿಲ್ಲ ಪಾಪ. ಅಂತಳ್ನ ನೀನು ಯಾಕೆ ಬೈಯಕ್ ಹೋಗ್ತೀಯ ಒಯ್ಯಕ್ ಹೋಗ್ತೀಯ ಹೇಳು? ಬರೋದ್ ಬಂದಿದ್ಯಾ, ಉಂಡ್ಕೊಂಡು ಇದ್ದು ಹೋಗು ನಿನ್ ಕೆಲ್ಸಕ್ಕೆ ನೀನು. ಹಾ ಅಲ್ಲಿಂದ ಇಲ್ಲಿಗಾನ ಹುಡುಕ್ಕೊಂಡ್ ಬಂದಿದ್ಯಾ ನೀನು, ಏನು ಮದ್ವೆ ಏನು ಆಗೈತೇನೋ ಮಂಗೆ.
ಅಲ್ಲ ಅಮ್ಮೋರೆ, ನಾನು ಅಲ್ಲೆಲ್ಲ ದುಡಿತಾ ಇದ್ದೀನಿ, ಇವಳು ಇಲ್ಲಿ ಇಂಥ ಅಲ್ಕ ಕೆಲಸ ಮಾಡಿದ್ರೆ ಸಹಿಸ್ಕೊಂಡಿರಕ್ಕಾಗುತ್ತೆ? ನನಗೆ ಗೊತ್ತಿರ್ಲಿಲ್ಲ ಹಂಗುನು. ನೆನ್ನೆ ದಿವಸ ಆ ಸಣ್ಣಿ ಬಂದಿದ್ಲು, ನಾನು ಅಲ್ಲಿ ಕೆಲಸ ಮಾಡತಕ್ಕಿ. ಅವಳು ಹಂಗಂದ್ಲು, ನಿನ್ನ ಹೆಂಡ್ತಿನೂ ಆ ಅಜ್ಜನೂ ಮದ್ವೆ ಆಗಕ್ ಹೋಗಿದ್ರು, ಆ ಅಜ್ಜಿ ಬಂದು ತಾಡ್ದು ಪಂಚಾಯತಿಗೆಲ್ಲ ಕಲೆ ಹಾಕಿತ್ತಂತೆ ಹಂಗೆ ಹಿಂಗೆ ಅಂತನ ಎಲ್ಲ ಹೇಳಿಳು ಅಮ್ಮೋರೆ. ಹಾ ಇಲ್ದಿರೆ ನನಗೂ ಗೊತ್ತಾಗ್ತಿರಲಿಲ್ಲ.
ಸಾಕಮ್ಮನ್ ಮೂತಿ ಸೊಟ್ಟಾಗಿದ್ದು ಸರಿ ಆಯ್ತು ಅನ್ಸುತ್ತೆ, ಯಾಕೆ ಬಾಯ್ ತೆರೆದ್ಲು? ಸಾಕಮ್ಮ ಸಾಕಮ್ಮ ಸರಿಯಾದೇನಿ? ಅಯ್ಯೋ ತಿರ್ಗಾ ಹಂಗೆ ಆಯ್ತು. ಸಾಕಮ್ಮ ಏನಾಗ್ತೈತಿ ನಿನ್ಗೆ? ಆ ಯಾಕೆ ಹಿಂಗ ಆಡ್ತಾ ಇದ್ಯಾ? ನೆನಪಾಗ್ತಿಲ್ವೇನೆ ಯಾತುನು? ನನಗೇನಾಗೈತೆ, ನಾನು ಚೆನ್ನಾಗೇ ಇದ್ದೀನಿ, ಆಗಿರೋದೆಲ್ಲ ನಿಮಗೆ. ನಮ್ಮನೆಗೆ ಬಂದು ನನ್ನ ಯಾರು ಏನು ಎತ್ತ ಅಂತ ಕೇಳ್ತಾ ಇದ್ದೀರಲ್ಲ, ಸುಮ್ಮನೆ ಹೋಗ್ರಿ ನಿಮ್ ಕೆಲಸ ನೀವು ನೋಡ್ಕೊಂಡು. ಈ ಅಪ್ಪ ಯಾರು ಬಂದು ನನ್ನ ಹೆಂಗೆಂಗೋ ಮಾತಾಡಿಸ್ತಾನೆ, ಏನ್ ನಾನೇನು ಅವನ ಹೆಂಡತಿ ಅಮ್ಮಂಗೆ? ಮೊದ್ಲು ಅವನ್ನ ಆಸೆಗೆ ಹೋಗಕ್ಕೆ ಕೇಳ್ರಿ.
ಲೇ, ನಾನು ನಿಜವಾಗ್ಲೂ ನಿನ್ ಗಂಡ ಕಣೆ, ಈ ಯಾಕೆ ಹಿಂಗಾಡ್ತಾ ಇದ್ಯಾ?
ನೋಡೋಣ, ಸುಮ್ಮನೆ ಹೋಗು, ನೀನ್ ಯಾರೋ ಏನೋ. ನನ್ನ ಗಂಡ ಇಲ್ಲಿಲ್ಲ, ಅವನು ಆಲೇನೆ ಸತ್ತೋಗವನೆ, ನೀನ್ ಸುಮ್ಮನೆ ಹೋಗು. ಓ ಅಲ್ಲ, ಗಂಡ ಸತ್ತಿರೋಳು ಅಂತಾನ ಹೆಂಗ್ ಬೇಕಂಗ್ ಮಾತಾಡ್ತೀಯ, ಸುಮ್ಮನೆ ಹೋಗು.
ಆ ಅಣ್ಣನ? ಅಯ್ಯಯ್ಯೋ ಇದೇನಮ್ಮೋರೆ, ನನ್ನೇ ಅಣ್ಣ ಅಂತ ಇದ್ದಾಳೆ ಗಂಡನ.
ಏ ಅವಳಿಗೆ ಮಾರ್ವಿನ್ ಕಾಯಿಲೆ ಎಂಬುದು ಗೊತ್ತಿಲ್ವೇನೋ? ಮಾರ್ವಿನ್ ಕಾಯಿಲೆ ಬಂದೈತಿ, ಎಲ್ಲ ತಲೆಗೆ ಪೆಟ್ಟು ಬಿದ್ದು ಅದಕ್ಕೆ ಹಂಗ್ ಮಾತಾಡ್ತಾಳೆ ಬಿಡು. ಅವಳು ಸರಿಯಾಗಾದಾಗ ಅವಳಿಗೂ ನೆನಪಾಗ್ತೀಯ ನೀನೇ ಗಂಡ ಅಂತಾನ. ಹಾ, ಬರೋದ್ ಬಂದಿದ್ಯಾ, ಉಂಡ್ಕೊಂಡು ಹೋಗು. ನಾನು ಒಂದಿಟ್ಟು ಹೊಲ್ದಾಗ ಒಂದಿಟ್ಟು ಕೆಲ್ಸ ಇತ್ತು, ಗಂಗಿಗೂನು ಸಾಕಿಗೂನು ಬತ್ತಾರೇನೋ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಇವಳಿಗೆ ನೋಡಿದ್ರೆ ಹಿಂಗಾಗೈತಿ. ಹಾ, ಏನ್ ಕೆಲ್ಸ ಅಮ್ಮೋರೆ? ಏನು ಇಲ್ವೇ, ಒಂದಿಸು ಹುಳ್ಳಿ ಗಿಡ ಇದ್ವು ಕೊಯ್ಬೇಕಾಗಿತ್ತು, ಅದಕ್ಕೆ ಕೂಲಿಯರ್ ಬೇಕಾಗಿತ್ತು, ಬತ್ತಿದ್ದೇನೋ ಅಂತಾನ. ಹಾ, ನಿಮ್ಮ ಅತ್ತೆನೂ ಬರಂಗಿದ್ರೆ ಕುರಿ ಮರಿಗಳ್ನ ಅಲ್ಲೇ ಹೊಡ್ಕೊಂಡ್ ಬರ್ಬೋದಾಗಿತ್ತು, ಅಲ್ಲೆಲ್ಲ ಬಿಟ್ಕೊಂಡು ಕೊಯ್ಬೋದಾಗಿತ್ತು. ನಿಮ್ಮ ಅತ್ತಿ ನೋಡಿದ್ರೆ ಯಾಕೆ ಹಿಂಗ ಆಡ್ತಾ ಇದ್ದಾಳೆ, ನೀನು ಒಬ್ಳೆ ಬರಂಗಿದ್ರೆ ಬಾ. ಸರಿ ಅಮ್ಮೋರೆ, ಬತ್ತೀನಿ ಹೇಳ್ರಿ ನಾಳೆಗೆ. ಹಾ ಸರಿ ಅಮ್ಮ, ಹೋಗ್ತೀನಿ. ನಿಮ್ಮ ಅತ್ತೆನೊಂದಿಟ್ಟ ಹುಷಾರಾಗಿ ನೋಡ್ಕ, ಅವಳಿಗೆ ಯಾಕನ ಎಲ್ಲನ ಮರ್ತೋಗಿರಂಗ್ ಕಾಣ್ತಾಳೆ. ಹಾ ಸರಿ ಅಮ್ಮೋರೆ, ಆಯ್ತು ನೋಡ್ಕಂತೀನಿ, ಹೋಗ್ರಿ. ಮಾವ ಮಾವ ಬರ್ರಿ, ಬರೋದ್ ಬಂದಿದ್ರ ಊಟ ಮಾಡ್ಕೊಂಡು ನಿಮ್ಮ ಮಗ ಬರ್ತಾರೆ ಮಾತಾಡ್ಸ್ಕೊಂಡು ಹೋಗೋರಂತೆ.
ಸರಿ ನಡಿಯಮ್ಮ, ನಾನು ಹಂಗೇನೆ ಅಲ್ಲಿ ಸಂಬಳದ ದುಡ್ಡನ್ನು ಇಸ್ಕೊಂಬಂದಿದ್ದೀನಿ, ನಿನಗೆ ಕೊಡ್ತೀನಿ, ಇಕ್ಕೊಂಡು ಮನೆಗೆಲ್ಲ ಖರ್ಚು ಮಾಡ್ಕೆ. ಹಾಂ, ನಿಮ್ಮ ಅತ್ತೆನ ನೋಡು ಏನಾಗೈತೆ ಅಂತನ ಒಂದಿಟ್ಟು ಯಾತನ ಔಷಧಿ ಪೌಷ್ಧಿ ಕೊಡ್ಸು, ಹಂಗ ದುಡ್ಡು ಕೊಟ್ಟು ಹೋಗಿರ್ತೀನಿ.
ಸರಿ ಆಯ್ತು ಮಾವ. ಸರಿ ಬರ್ರಿ ಒಳಕ್ಕೆ, ಊಟಕ್ಕೆ ಇಕ್ತೀನಿ, ಊಟ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದು ಹೋಗಿರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.